ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕರುಣರಸದ ಕೋಡಿವರಿವ ಕೃಪಾ ಕಟಾಕ್ಷದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಳು. ಶಿವಾವತಾರಿಗಳು ಜಗದುದ್ಧಾರಕರು ಆದಂತಹ ಎನ್ನ ಸಿದ್ಧಾರೂಢರ ಅಪ್ಪಂಗಳನ್ನು ನೆನೆಯುತ್ತಾ, ಅವರ ಅಡಿದ ಹೊರೆಗಳಿಗೆ ನಮಿಸುತ್ತಾ, ಇನ್ನು ಅವರ ಸಮಕಾಲೀನರೇ ಆದಂತಹ ಶಿವಾವತಾರಿಗಳೇ ಆದಂತಹ ಶಿವಾನಂದ ಅಜ್ಜನವರ ಪಾದಾರವಿಂದಗಳಿಗೆ ಹಣಿಮಣಿಯುತ್ತಾ, ಹಾಗೂ ಆತ್ಮಾನಂದ ಅಪ್ಪಂಗಳ ಹಾಗೂ ನಿರಂಜನ ಅಪ್ಪಂಗಳ ಪಾದಂಗಳಿಗೆ ಹಣಿಮಣಿಯುತ್ತಾ, ಹಾಗೂ ಇಲ್ಲಿ ವೇದಿಕೆಯ ಮೇಲೆ ಆಸೀನರಾದ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾದ ಸದ್ಗುರು ಬ್ರಹ್ಮಜ್ಞಾನಿಗಳು ಆದಂತಹ ಸಮರ್ಥ ಶಿವಾನಂದ ಅಪ್ಪವರ ಪಾದಾರವಿಂದಗಳಿಗೆ ಹಣಿಮಣಿಯುತ್ತಾ, ಗುರು ಸ್ವರೂಪರೇ ಆದಂಥ ಇನ್ನೋರ್ವ ಈರಣ್ಣ ಸತ್ಯನವರ ಅಪ್ಪಂಗಳ ಪಾದಂಗಳಿಗೆ ಹಣಿಮಣಿಯುತ್ತಾ, ಹಾಗೂ ಹನುಮಂತಪ್ಪ ಅಣ್ಣನವರ ಪಾದಾರವಿಂದಗಳಿಗೆ ಹಣಿಮಣಿಯುತ್ತಾ, ಹಾಗೂ ಇನ್ನೋರ್ವ ಪೂಜ್ಯರ ಪಾದಾರವಿಂದಗಳು ಹಣಿಮಣಿಯುತ್ತಾ, ಇಲ್ಲಿ ನೆರೆದಂಥ ಎಲ್ಲ ಶಿವಸ್ವರೂಪಿಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಇಂದಿನ ಅಧಿಕರಣದ ವಿಷಯ ನಿನ್ನ ನಿಜವಿದನೆ ತಿಳಿ ಬೇರೆಣ್ಣದಲ್ಲೇ ಮನುಜ. ನಿನ್ನ ನಿಜವಿದನೆ ತಿಳಿ ಅಂತಂದ್ರೆ ನಿನ್ನನ್ನು ನೀ ತಿಳ್ಕೋ ಅಂದ್ರೆ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಹೊಂದಿಲ್ಲದಿದ್ದರೆ ತೋರದಯ ಸುಖ ತೋರದಯ. ಅಂದರೆ ನೀ ಏನೇನೋ ತಿಳ್ಕೊಳಕ್ ಹೊಂಟೇವಿ ನಾವೆಲ್ಲ, ನಾವು ಏನೇನೋ ಜಗತ್ತಿನಾಗ ಏನೇನೋ ಏನೇನೋ ತಿಳ್ಕೊತಾ ಇದ್ದೇವೆ, ಆದರೆ ನಮ್ಮನ್ನು ನಾವು ಅರಿತುಕೊಳ್ತಾ ಇಲ್ಲ. ನಾನು ಯಾರಿದ್ದೇನೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಜಗತ್ತಿನ ವಿಷಯಗಳಲ್ಲೆಲ್ಲ ನಮಗೆ ಆಸಕ್ತಿ ಇದೆ, ಜಗತ್ತಿನ ವಿಷಯಗಳು ಏನೇನೋ ವಿಜ್ಞಾನಿಗಳು ಏನೇನೋ ಕಂಡುಹಿಡಿದ್ರು, ಆದರೆ ತನ್ನ ನಿಜವನ್ನು ತಾನು ಅರಿಯೋದನ್ನು ಮಾತ್ರ ಯಾರೂ ವಿಚಾರ ಮಾಡ್ತಾ ಇಲ್ಲ. ಹೆಚ್ಚಾಗಿ ನಮಗೆ ವಿಷಯ ಆಸಕ್ತಿ ಎಲ್ಲಿದೆ? ಹೊರಗಿನ ವಿಷಯಾದಿಗಳಲ್ಲೇ ಇದೆ. ಅದಕ್ಕೆ ನಿನ್ನೊಳೆಯೋದು ಸತ್ಯಪದ, ಅದನ್ನು ಅನುಭವಿಸಿ ನೋಡು ಮನುಜ, ನೀನೇ ಮುಕ್ತ ಜ್ಞಾನು. ಅದಕ್ಕೆ ನಿನ್ನೊಳಗಿದೆ ಸತ್ಯಪದ. ನೀನೇನದೀಯಪ್ಪ? ಸತ್ಯ ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಆನಂದ ಸ್ವರೂಪನ ನೀನದಿ. ನೀನು ಆ ಪರಿಪೂರ್ಣ ಆತ್ಮನ ನೀ ಇದ್ದಿ. ಆದರೆ ನೀನೇನಂತ ತಿಳ್ಕೊಂಡು ನಾನು ಹುಟ್ಟವ ಸಾಯವ ಅಂತ ನೀ ತಿಳ್ಕೊತಾ ಇದ್ದಿ. ನೀನು ಹುಟ್ಟವನು ಅಲ್ಲ ಸಾಯವನು ಅಲ್ಲ. ನಾನು ನಾವು ತಿಳ್ಕೊಂಡೇವಿ ನಾನು ಹುಟ್ತೀನಿ ಸಾಯ್ತೀನಿ ಅಂಥೇಳಿ. ಹುಟ್ಟೋದು ಯಾವುದು? ದೇಹ. ಇದು ಅದರಿಂದ ಆಗೈತಿ, 21 ತತ್ವಗಳಿಂದ ಆಗೈತಿ ಇದು. ಅದಕ್ಕೆ ಇದು ಷಡ್ ವಿಕಾರಗಳಿಂದ ಹೊಂದೈತಿ ಶರೀರ. ಇದು ಯಾವಾಗ ಹೋಗ್ತದ ಅಂತ ಗೊತ್ತಿಲ್ಲ. ಈ ಜಗತ್ತು ಕೂಡ ವಿಕಾರಮಯವಾಗೈತಿ. ನಾವೇನು ತಿಳ್ಕೊಂಡೇವಿ, ಈ ಜಗತ್ತು ಸತ್ಯ ಸತ್ಯ ಅಂತ ತಿಳ್ಕೊತೇವೆ. ಇದು ಮಿಥ್ಯಾ. ಮಿಥ್ಯಾ ಅಂದ್ರೆ ಏನು? ನಮಗೆ ತೋರ್ತಾ ಇರಬೇಕು ಮತ್ತು ಸುಳ್ಳಾಗಿರ್ಬೇಕು. ಅದಕ್ಕೆ ನಾವೇನಂತ ಕರಿತೇವೆ? ಮಿಥ್ಯಾ ಅಂತ ಕರಿತೇವೆ. ಅದಕ್ಕೆ ಈ ಜಗತ್ತು ಹೆಂಗೈತೆ ಅಂದ್ರೆ ಸುಳ್ಳೈತಿ. ಇದು ಪಂಚಮಹಾಭೂತಗಳಿಂದ ಆದಂಥದ್ದೆಲ್ಲ. ಅದಕ್ಕೆ ನೀನು ಮೊದಲು ಅದಿ, ಈ ಸೃಷ್ಟಿ ಪೂರ್ವದಲ್ಲಿಯೂ ನೀನು ಅದಿ. ಅದಕ್ಕೆ ನೀ ಸೃಷ್ಟಿ ಪೂರ್ವದಲ್ಲಿಯೂ ನೀನು ಇದ್ದವಂಥದ್ದು ಅಂದಮೇಲೆ ನೀನು ಸದಾ ಇರುವಂಥವನೇ ಅದಿ. ಅದಕ್ಕೆ ಈಗ ಮಣ್ಣು ಐತಿ, ಮಣ್ಣು ಐತದ, ಅದನ್ನು ಮಣ್ಣು ಮಡಿಕೆ ಮಾಡೋ ಏನು ಮಾಡ್ತಾನೆ, ಕುಂಬಾರ ಏನು ಮಾಡ್ತಾನೆ, ಮಡಿಕೆ ಮಾಡ್ತಾನೆ. ಮಡಿಕೆ ಮಾಡಿದ ಮೇಲೆ ಮಡಿಕೆ ಆಗ್ತೈತೆ, ಅದು ತಯಾರಾಗ್ತೈತಿ. ಮಡಿಕೆ ಒಡೆದ ಮೇಲೆ ಏನಾಗ್ತೈತಿ? ಮಣ್ಣೇ ಉಳಿತೈತಿ. ಹಾಗೆ ಮೊದಲು ಇದ್ದು ಕಾರ್ಯದಲ್ಲೂ ಅನುಸೂತವಾಗಿದ್ದು ಕಾರ್ಯದ ನಂತರ ಯಾವುದು ಅನುಸೂತವಾಗಿರುತ್ತದೆಯೋ ಅದಕ್ಕೆ ನಾವು ಸತ್ಯ ಅಂತ ಹೇಳ್ತೇವೆ. ಸತ್ಯ ವಸ್ತು ಅದು. ಅಂದ್ರೆ ಇದೇನಾಗೈತಿ? ಸತ್ಯ ವಸ್ತು ಇದು. ನೀನು ಯಾವಾಗಲೂ ಇದ್ದ ಆತ್ಮವಸ್ತು ಏನದಲ್ಲ, ಇದು ಯಾವಾಗಲೂ ಇರುವಂಥದ್ದು. ಇದು ಇದಕ್ಕೆ ನಾಶ ಅನ್ನೋದೇ ಇಲ್ಲ. ಅದಕ್ಕೆ ನಾಶ ಅನ್ನೋದೇ ಇಲ್ಲ. ಇದಕ್ಕೆ ನಾವೇನು ತಿಳ್ಕೊಂಡೇವಿ, ಇದು ನಾ ದೇಹನ ನಾನಪ್ಪ ಅಂತ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟೇವಿ. ಅದಕ್ಕೆ ಈ ದೇಹನ ನಾನು ಎಷ್ಟು ಗಟ್ಟಿ ಹಂಗೆ ಹಿಡ್ಕೊಂಡಿಯಲ್ಲ, ನನ್ನ ಆತ್ಮನೇ ಇದ್ದೇನೆ ಅನ್ನುವಂಥದ್ದು ನೀನು ತಿಳಿ. ಅದಕ್ಕೆ ನಿನ್ನ ನಿಜವಿದನೇ ತಿಳಿ, ಬೇರೆನದಲೇ ಮನುಜ. ಅದಕ್ಕೆ ನೀ ಸದ್ರೂಪನದಿ, ನೀ ಚಿದ್ರೂಪನದಿ, ಅದಕ್ಕೆ ನೀ ಸದಾ ಇರುವಂಥವದಿ. ಈಗ ಬಯಲೈತಿ, ಬಯಲ ಯಾವಾಗಲೂ ಇರುವಂಥದ್ದಿದು. ಈಗ ನಾವು ಏನು ಮಾಡೀವಿ, ಬಯಲ ಯಾವಾಗಲೂ ನಿತ್ಯ ಐತಿದು. ಈ ಬಯಲೊಳಗೆ ನಾವು ಏನು ಮಾಡಿಬಿಟ್ಟಿವಿ, ಒಂದು ಗೋಡೆಯನ್ನು ಕಟ್ಟಿ ಅದರೊಳಗೆ ಮತ್ತೆ ಮತ್ತೆ ಅದರೊಳಗೆ ಗೋಡೆಗಳನ್ನು ನಿರ್ಮಾಣ ಮಾಡಿ ಏನು ಮಾಡಿದ್ವಿ, ಮಣಿ ಅಂತ ಮಾಡಿದ್ವಿ. ಅದ ಮಣಿ ಅಂತ ಕರ್ಸ್ಕೊಂತು. ಮತ್ತೊಂದು ಬಯಲೊಳಗೆ ಏನು ಮಾಡಿದ್ವಿ, 4 ಗೋಡೆಗಳನ್ನು ಕಟ್ಟಿದ್ವಿ. ಅದು ಗೋಡಾವಣ ಆಯಿತು, ಒಂದೇನೋ ಕಟ್ಟಡ ಆಯಿತು, ಏನೋ ಆಯಿತು. ಆಮೇಲೆ ಇನ್ನೊಂದು ನಾವು ಮಠವನ್ನು ತಯಾರು ಮಾಡ್ತೇವೆ, ಅದು ಮಠ ಅಂತ ಅನಿಸ್ಕೊಂತು, ಆಶ್ರಮ ಅಂತ ಅನಿಸ್ಕೊಂತು. ಹೀಗೆ ನಾವು ಏನು ಮಾಡ್ತೇವೆ, ಬಯಲೊಳಗೆ ನಾವು ಏನು ಮಾಡ್ತಾ ಇದ್ದೀವಿ, ಕಟ್ಟಡವನ್ನು ಕಟ್ಟಿ ಕಟ್ಟಿ ನಾವೇನು ಮಾಡ್ತಾ ಇದ್ದೀವಿ, ಅದಕ್ಕೊಂದು ಹೆಸರನ್ನು ಕೊಟ್ಟಿವಿ. ಆದ್ರೆ ಉಪಾಧಿ ಏನಾದರೂ ಏನಾರ ಅದಕ್ಕೆ ಇದಾಗ್ಯದನೋ, ಇದು ಕಟ್ಟಡ ಬಿದ್ದು ಹೋಗ್ತತಿ. ಆದ್ರೆ ಉಪಾಧಿಗೆ ಏನಾದರೂ ಅದಕ್ಕೆ ಏನಾರ ಆಗ್ಯದನೋ, ಬಾಧೆ ಆಗ್ಯದನೋ? ಉಪಾಧಿಗೆ ಬಾಧೆ ಇಲ್ಲ. ಹಾಗೆ ಇನ್ನೇನದಿ ಸತ್ಯವಸ್ತುನದಿ, ನೀ ಆತ್ಮನೇ ಇದ್ದಿ. ಆದ್ರೆ ನೀ ಪರಿಪೂರ್ಣ ವಸ್ತುನೇ ಇದ್ಕೊಂಡು ನೀ ಏನು ಮಾಡ್ಕೋತಾ ಇದ್ದಿ, ನಾನು ಸಾಯಾವ ಹುಟ್ಟಾವ, ನಾನು ದೇಹ ಇದ್ದಿ, ನನ್ನ ಕರ್ಮಿ ಅಂತ ನೀ ತಿಳ್ಕೊತಾ ಇದ್ದೀಯ. ಅದಕ್ಕೆ ನೀನು ಕರ್ತೃತ್ವ ಭೋಕ್ತೃತ್ವ ನಿನಗಿಲ್ಲ.
ನಾನ ಮಾಡವ, ನಾನ ತಿನ್ನವ, ನಾನ ಉಣ್ಣವ ನೀ ಅಂತಿ. ಆದ್ರೆ ಇದು ಹುಟ್ಟಿದ ಮೇಲೆ ಮಾಡಲೇಬೇಕಾದಂಥದ್ದು ಕರ್ತವ್ಯ ಅಷ್ಟೇ. ಶರೀರ ಬಂದದ, ಇದು ಉಪಾಧಿ. ಶರೀರ ನಮಗೊಂದು ಉಪಾಧಿ ಇದು. ಅದಕ್ಕೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಇದು ಎದಕ್ಕೆ ಉಪಯೋಗ ಆಗ್ಯದ? ಇದು ಆತ್ಮಜ್ಞಾನವನ್ನು ತಿಳಿದುಕೊಳ್ಳಾಕ, ನಿನ್ನ ನಿಜವನ್ನು ತಿಳಿದುಕೊಳ್ಳಾಕ ಇದೇನಾಗೈತಿ? ಉಪಾಧಿ ಆಗೈತಿ ಇದು ಶರೀರ. ಅದನ್ನು ನೀ ಏನು ಮಾಡ್ತಾ ಇದೀಯಾ? ಇದನ್ನು ಬರೀ ಭೌತಿಕ ವಸ್ತುಗಳಾಗಿ ಬಳಸಿಕೊಂಡು ನೀನು ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ ಮನುಜ. ಸುಮ್ಮನೆ ಕಾಲವನ್ನು ಕಳೆದು ಏನು ಮಾಡ್ತಾ ವ್ಯರ್ಥವಾಗಿ ಸಮಯವನ್ನು ಹಾಳು ಮಾಡ್ತಾ ಇದೀಯಾ. ಅದಕ್ಕೆ ಸದ್ಗುರುಗಳ ಬಳಿಗೆ ಬರಬೇಕು. ಸದ್ಗುರುಗಳ ಬಳಿಗೆ ಬಂದು ಏನು ಮಾಡಬೇಕು? ನಿನ್ನ ನಿಜವಿದನ್ನೇ ತಿಳಿಯಬೇಕು. ಅದಕ್ಕೆ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದಿದ್ದರೆ ತೋರದಯ್ಯ ಸುಖ ತೋರದಯ್ಯ ಅಂತ ಹೇಳ್ತಾರೆ. ಅದಕ್ಕೆ ನಾವು ಏನೆಲ್ಲ ಬಯಸ್ತೇವೆ, ಏನೇನೋ ಬೇರೆ ಬೇರೆ ತಿಳ್ಕೊತಾ ಇದ್ದೇವೆ, ಏನೇನೋ ವಸ್ತುಗಳನ್ನ ಏನೇನೋ ತಿಳ್ಕೊತಾ ಇದ್ದೇವೆ, ಜಗತ್ತಿನಲ್ಲಿ ಏನೇನೋ ತಿಳ್ಕೊತಾ ಇದ್ದೇವೆ. ಆದ್ರೆ ನೀನೇನಿದ್ದೀಪ್ಪ? ಆತ್ಮಸ್ವರೂಪನೇ ಇದ್ದಿ. ಅದಕ್ಕೆ ನಾರದರಿದ್ರು. ನಾರದರು 64 ವಿದ್ಯೆಗಳನ್ನು ಬಲ್ಲವರಾಗಿದ್ದರು ಅವ್ರು. ನಾರದರು ಅನೇಕ ದುಃಖ ಇತ್ತು ಅವ್ರಿಗೆ. ನಾರದರಿಗೆ 64 ವಿದ್ಯೆಗಳನ್ನು ಬಲ್ಲಂಥವ್ರಿಗೆ ದುಃಖ ಇತ್ತು ಅಂದರೆ ನಾವು ವಿಚಾರ ಮಾಡೋಣ ಇದ್ರಾಗ. ಅಂದರೆ ನಾವು ಎಷ್ಟು ದುಃಖಿಗಳಾಗ್ಯವೆ ಅನ್ನೋದನ್ನು ವಿಚಾರ ಮಾಡ್ಬೇಕಾಗೈತೆ. ನಾರದರಿಗೆ ಅಷ್ಟು ದುಃಖ ಇತ್ತು, ಅವರೆಲ್ಲ ಮೂರು ಲೋಕಗಳನ್ನ ಸುತ್ತಾಕ್ತಿದ್ರು ಅವರು. ಆದ್ರೆ ಅಂಥವ್ರಿಗೆ ದುಃಖ ಇತ್ತಂದ್ರೆ ಇದರಲ್ಲಿ ನಾವೆಲ್ಲರೂ ವಿಚಾರ ಮಾಡ್ಬೇಕಲ್ಲ, ಇದನ್ನು ಯಾಕೆ ಬಂತು ದುಃಖ? ಅದಕ್ಕೆ ಪರಾವಿದ್ಯೆ ಮತ್ತು ಅಪರವಿದ್ಯೆಗಳಂತದಾವು. ಇದು ಒಂದು ಬ್ರಹ್ಮಜ್ಞಾನ ವಿದ್ಯೆ. ಇದೇನು ಮಾಡ್ತದೆ? ನಮ್ಮನ್ನು ಹುಟ್ಟು ಸಾವುಗಳಿಂದ ನಿವೃತ್ತಿಯನ್ನು ಮಾಡಿ ನಮ್ಮನ್ನು ಪರಮ ಸುಖಕ್ಕೆ ಒಯ್ತದ. ಇನ್ನೊಂದು ವಿದ್ಯೆ ಏನಾಯ್ತದಲ್ಲ, ಅವು ನಮ್ಮನ್ನು ಅನೇಕ ವಿದ್ಯೆಗಳು, ಬಗೆ ಬಗೆ ವಿದ್ಯೆಗಳದಾವು, ಅವೆಲ್ಲ ನಮ್ಮನ್ನು ದುಃಖಕ್ಕೆ ತಳ್ತಾವು. ಅದಕ್ಕೆ ನಾವು ಯಾವ ವಿದ್ಯೆಯನ್ನು ಮಾಡಬೇಕಂದ್ರೆ ನನ್ನ ನಿಜವನ್ನು ಅರಿಯುವಂಥ ವಿದ್ಯೆಯನ್ನು ನಾವು ತಿಳ್ಕೊಬೇಕಾಗಿದೆ. ನಾರದರು ಏನು ಮಾಡಿದರು? ನನಗೆ ಅನಂತ ದುಃಖ ಆಗಿದೆ ಅಂತೇಳಿ ಸನತ್ ಕುಮಾರ್ ಹತ್ರ ಬಳಿಗೆ ಬಂದರು ಅವರು. ಸನತ್ ಕುಮಾರ್ ಹತ್ರ ಬಳಿಗೆ ಬಂದು ಏನು ಹೇಳ್ತಾರ? ಗುರುಗಳೇ, ನನಗೆ ಅನಂತ ದುಃಖ ಆಗೈತೆ, ನನಗೆ 64 ವಿದ್ಯೆ ಬಲ್ಲವನದೇ ನಾನು, ಆದರೂ ಕೂಡ ನನಗೆ ದುಃಖ ಆಗತ್ತೆ. ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ ಅಂತ ಮೂರು ತಾಪದ ಅಷ್ಟೇ ಇದ್ದು ಎಲ್ಲರಿಗೂ ಇರ್ತಾವೆ ಇವು. ಆದರೆ ಇದಕ್ಕಿಂತ ಹೆಚ್ಚಿನ ದುಃಖಗಳು ನನಗದಾವು, ಮತ್ತು ಇನ್ನೇನು ಮಾಡ್ಬೇಕು ನಾನು? ಅದಕ್ಕೆ ಸನತ್ ಕುಮಾರ್ ಹೇಳ್ತಾರೆ, ನೋಡಪ್ಪ, ನೀ ಎಲ್ಲ ವಿದ್ಯೆಗಳನ್ನು ನೀ ಬಲ್ಲಿದೆ ನಿಜ, ಆದರೆ ನಿನ್ನ ನಿಜವನ್ನು ನೀ ಏನಾದ್ರು ತಿಳ್ಕೊಂಡು ಏನು, ಅದಕ್ಕೆ ನಿನಗೆ ಈ ದುಃಖ ಬಂದೈತಿ. ಅದಕ್ಕೆ ನಿನ್ನ ನಿಜವನ್ನು ತಿಳ್ಕೋಪ, ನೀನು ಯಾರು ಅನ್ನೋದನ್ನು ತಿಳ್ಕೋ, ಅದಕ್ಕೆ ನೀ ಆತ್ಮ ಸ್ವರೂಪನೇ ಇದ್ದಿ ಅಂತ ಹೇಳಿ ಅವರು ಹೇಳ್ತಾರೆ. ಅವಾಗ ಸನತ್ ಕುಮಾರರು ಏನು ಮಾಡ್ತಾರೆ? ಅವ್ರಿಗೆ ಶರಣಾಗತರಾಗಿ ಆತ್ಮವಿದ್ಯೆಯನ್ನು ಕಲಿತಾರೆ. ಅವಾಗ ಆತ್ಮಜ್ಞಾನಿಗಳಾಗ್ತಾರೆ ಅವರು. ಹಂಗೆ ನಾವು ಏನು ಮಾಡಬೇಕು? ನಮ್ಮ ನಿಜವನ್ನು ತಿಳ್ಕೊಬೇಕಾಗ್ಯದ.
ಆಮೇಲೆ ಭೀಷ್ಮಾಚಾರ್ಯರಿದ್ದರು. ನಮ್ಮನ್ನು ಎಷ್ಟು ಸಲ ನಾವು ಎಷ್ಟು ಸಲ ಹುಟ್ಟಿ ಬಂದೇವಿ, ಎಷ್ಟು ಸಲ ಹುಟ್ಟಿ ಸತ್ತಿದ್ದೇವೆ ಗೊತ್ತಿಲ್ಲ. ಜಗತ್ತಿನಾಗ ಅನಂತ ಜನ್ಮಗಳನ್ನು ತೊಟ್ಟು ಬಂದಿದ್ದೇವೆ, ಅನಂತ ಜನ್ಮಗಳನ್ನು ತೊಟ್ಟು ಹುಟ್ಟು ಸಾವುಗಳಿಗೆ ಒಳಗಾಗಿದ್ದೇವೆ ನಾವೆಲ್ಲ. ಅದಕ್ಕೆ ಭೀಷ್ಮಾಚಾರ್ಯರು ಉತ್ತರಾಯಣ ಕಾಲದೊಳಗೆ ತಮ್ಮ ಶರೀರವನ್ನು ಬಿಡ್ಬೇಕಂತ ವಿಚಾರ ಮಾಡಿದ್ರು ಅವರು. ಅವರಿಗೆ ಕಾಲವನ್ನು ಅರಿತು ದೇಹವನ್ನು ಬಿಡುವಂಥದ್ದೊಂದು ಇದು ಇತ್ತು ಅವರಲ್ಲಿ. ಹಾಗಿರುವಾಗ ಶರಣ ಶಯ್ಯೆಯ ಮೇಲೆ ಮಲಗಿರ್ತಾರ. ಮಲಗಿದಾಗ ಎಲ್ಲರಿಗೂ ಕೇಳ್ತಾರ, ಮತ್ತು ನಿಮ್ಮನ್ನು ಎಲ್ಲಿ ನಾವು ಮಣ್ಣು ಮಾಡೋಣ, ಎಲ್ಲಿ ನಿಮ್ಮನ್ನು ಹೂಳೋಣ ಅಂತ ಕೇಳ್ತಾರೆ. ನೋಡಪ್ಪ, ನನ್ನನ್ನು ಎಲ್ಲಿ ಹೂಳಬೇಕಂದ್ರೆ ಎಲ್ಲಿ ನನ್ನನ್ನು ಇದುವರೆಗೂ ಹೂಳಿಲ್ಲ ಆ ಜಾಗದೊಳಗೆ ನನ್ನನ್ನು ಹೂಳಬೇಕು ಅಂಥೇಳಿ ಭೀಷ್ಮಾಚಾರ್ಯ ಕೇಳ್ಕೊತಾರೆ. ಆಯಿತು ಗುರುಗಳೇ ಅಂತ ಹೇಳ್ತಾರೆ. ಅವಾಗ ಒಂದಿನ ಉತ್ತರಾಯಣ ಕಾಲ ಬಂದೇ ಬಿಡ್ತು. ಅವರ ಮರಣವಾಗುವಂಥ ಸಮಯ ಬಂತು. ಮರಣವಾಗುವಂಥ ಸಮಯ ಬಂದಾಗ ಒಂದು ಕಡೆಗೆ ದೂರ ಯಾರೂ ಇಲ್ಲದಂಥ ಸ್ಥಳದೊಳಗೆ ಹೋಗಿ ಅವ್ರನ್ನ ಹೂಳಕ್ಕೆ ಹೋಗ್ತಾರೆ. ಆ ಭೂಮಿಯೊಳಗೆ ತಗ್ಗು ತೆಗಿತಾರೋ, ಹೂಳಕ್ಕೆ ಹೋಗ್ತಾರೆ. ಅಲ್ಲಿ ಏನು ಹೇಳ್ತದ, ಶತಂ ಭೀಷ್ಮ ಅಂತ ಹೇಳ್ತದ. ಈ ಶತಂ ಭೀಷ್ಮ ಅಂತ ಹೇಳ್ತಾ ಇದೆಯಲ್ಲ ಅಂತ ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಅವಾಗ ಅವರಿಗೆ ಗೊತ್ತಾಗ್ತದೆ, ಇಲ್ಲಿ ನೂರಾರು ಸಲ ಇವರನ್ನು ಹೂಳಿದ್ದಂಥ ಜಾಗ ಇದು, ಇಲ್ಲಿ ಜಾಗ ಖಾಲಿ ಇಲ್ಲ ಅಂಥೇಳಿ ತಿಳ್ಕೊತಾರೆ. ಮತ್ತೆ ಮುಂದಕ್ಕೆ ಹೋಗ್ತಾರೆ, ಮತ್ತೆ ಮುಂದಕ್ಕೆ ಹೋಗಿ ಮತ್ತೆ ದೂರ ಹೋಗಿ ಮತ್ತೆ ಹೂಳಕ್ಕೆ ಹೋಗ್ತಾರೆ. ಮತ್ತೆ ಶತಂ ಭೀಷ್ಮ ಅಂತ ಹೇಳ್ತದೆ ಭೂಮಿ ತಾಯಿ ಹೇಳ್ತಾರೆ, ಶತಂ ಭೀಷ್ಮ ಅಂತೇಳಿ. ಶತಂ ಭೀಷ್ಮ ಅಂತ ಅಲ್ಲಿ ಹೇಳ್ತತಿ ಭೂಮಿ ತಾಯಿ. ಅವಾಗ ಆಶ್ಚರ್ಯ ಆಗ್ತದೆ ಅವರಿಗೆ, ಇವರು ನಮಗೆ ಉದ್ದೇಶಪೂರ್ವಕವಾಗಿ ಹೀಗೆ ಹೇಳಿದ್ದಾರೆ, ಯಾಕೆಂದರೆ ನಮಗೆ ಬುದ್ಧಿ ಕಲಿಸೋಗೋಸ್ಕರನೇ ಹೀಗೆ ಹೇಳಿದ್ದಾರೆ. ಯಾಕೆಂದರೆ ಮನುಷ್ಯ ಎಷ್ಟು ಜನ್ಮಗಳನ್ನು ತೊಟ್ಟು ಬರ್ತಾನೆ ಅನ್ನೋದೇ ಗೊತ್ತಿಲ್ಲ, ಸಾವಿರಾರು ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ಭೀಷ್ಮರದ ಈ ಗತಿ ಆದ ಮೇಲೆ ನಮ್ಮದು ಯಾವ ಗತಿ ಅಂಥೇಳಿ ಅವರೆಲ್ಲರೂ ವಿಚಾರ ಮಾಡ್ತಾರೆ. ಭೀಷ್ಮರಿಗೆ ಈ ಗತಿ ಆಗಿದೆ, ಇನ್ನು ನಮ್ದು ಯಾವ ಗತಿ ಅಂತ ವಿಚಾರ ಮಾಡಿ ಒಂದು ಸ್ಥಳದೊಳಗೆ ಅವರನ್ನು ಹೂಳ್ತಾರೆ. ಹಾಗೆ ನಾವು ಕೂಡ ಏನು ಮಾಡಬೇಕು, ವಿಚಾರ ಮಾಡಬೇಕಾಗ್ಯದ. ನಾವು ಎಷ್ಟು ಸಲ ಹುಟ್ಟಿ ಬಂದೆವು, ಎಷ್ಟು ಸಲ ಸತ್ತಿದ್ದೇವೆ ಗೊತ್ತೇ ಇಲ್ಲ. ಅದಕ್ಕಾಗಿ ನಿನ್ನ ನಿಜ ವೇದನೆ ತಿಳಿ ಬೇರೆನದಲ್ಲೇ ಮನುಜ, ಏನಿದ್ದೊಡೆಯನ್ನು ನಿಜ ಬೋಧೆ ಒಂದಿಲ್ಲದಿದ್ದರೆ ಕಾನನದ ಬೆಳದಿಂಗಳಂತೆ ನಿಷ್ಫಲ ಕಾಣಿರೋ ಅಂತ ಹೇಳ್ತಾರೆ. ಅದಕ್ಕೆ ಕಪಟ ಒಳಿದು ಕೋಟಿ ಜಪವೆಸಗಿ, ಆಮೇಲೆ ಬಲು ತಪವಾಂತನಿಗೈದು ತತ್ವ ಉಪದೇಶವೊಂದಿಲ್ಲದಿದ್ದರೆ ತೋರದಯ್ಯ ಸುಖ ತೋರದಯ್ಯ. ಇದು ತತ್ವ ಉಪದೇಶನೇ ಇಲ್ಲ ಅಂದ್ರೆ ನಿನ್ನ ನಿಜ ಜ್ಞಾನದ ಅರಿವನ್ನ ನಿನಗಿಲ್ಲ ಅಂದಮೇಲೆ ನಿನಗೆ ಹೆಂಗೆ ಮುಕ್ತಿ ಆಗ್ತದೆ? ನೀ ಅನೇಕ ದೇವ್ರ ಕಡೆ ಹೋಗ್ತಾ ಇದ್ದೀ, ಅನೇಕ ದೇವ್ರ ಕಡೆ ಹೋಗ್ತಾ ಇದ್ದೀ. ಅಲ್ಲಿ ಹೋದ್ರೆ ನಾನು ಸುಖ ಸಿಗ್ತತೇನೋ, ನಾ ಪ್ರಯಾಗಕ್ಕೆ ಹೋದ್ರೆ ಸುಖ ಸಿಗ್ತತೇನೋ, ನಾನು ಕಾಶಿ ಯಾತ್ರೆಗೆ ಹೋದ್ರೆ ಸುಖ ಸಿಗ್ತದೆ ಅಂತ ಹೋಗ್ತಾ ಇದೀಯ ನೀನು. ಆದರೆ ಕಾಶಿ ಪ್ರಯಾಗ ಎಲ್ಲಿ ಹೋದರೂ ಕೂಡ ನಿನಗೆ ಮುಕ್ತಿ ಅನ್ನೋದಿಲ್ಲ. ಯಾಕಂದ್ರೆ ನಿನ್ನ ಕೊಳೆ ಹೋಗ್ತದ ವಿನಃ ದೇಹದ ಕೊಳೆಯನ್ನು ಕಳ್ಕೋಬೋದು ನಿಜ, ಆತ್ಮಜ್ಞಾನ ನಿನಗಾಗೋದಿಲ್ಲ. ಹಾಗಂದಾಗ ನಾವು ಏನು ಮಾಡಬೇಕು? ಆತ್ಮಜ್ಞಾನ ನಿನ್ನ ನಿಜವಿಧನೆ ತಿಳ್ಕೊ ಅಂದಾಗ ನಾವೇನು ಮಾಡಬೇಕು? ಬ್ರಹ್ಮಜ್ಞಾನಿಗಳಾದಂಥ ಸದ್ಗುರುಗಳ ಬಳಿಗೆ ಬರಬೇಕು. ಆ ಸದ್ಗುರುಗಳ ಬಳಿಗೆ ಬಂದಾಗ ಮಾತ್ರ ಏನಾಗ್ತದೆ, ಅವರು ನಮಗೆ ನಮ್ಮ ನಿಜವನ್ನು ತಿಳಿಸ್ಕೊಡ್ತಾರೆ. ರಾಮನು ಕೂಡ ತನ್ನ ಜನ್ಮವನ್ನು ಮರ್ತು ಬಿಟ್ಟಿದ್ದ. ವಸಿಷ್ಠರ ಹತ್ರ ಬಂದಾಗ ನೀನು ಯಾರು ಅಂತ ಕೇಳಿದ್ರು ವಸಿಷ್ಠರು. ನಾನು ರಾಮ, ಮತ್ಯಾರು ದಶರಥನ ಮಗ, ಮತ್ತಾರು ಇಂಥ ದೇಶದ ರಾಜ ಅವರಂತ ಹೇಳ್ತಾ ಇದ್ದ. ಹಾಗೆ ಹೇಳ್ತಾ ಇರುವಾಗ, ಅಲ್ಲಪ್ಪ ನೀ ಯಾರು ನಿಜವಾಗಿಯೂ ಅದು ನಿಂಗೆ ನೆನಪೇ ಇಲ್ಲ, ಮರ್ತು ಬಿಟ್ಟಿದ್ದಾನೆ. ಹಂಗೆ ನಾವು ಮರೆತೇ ಬಿಟ್ಟೇವಿ, ನಾವು ಯಾರು ಅನ್ನೋದನ್ನು ಮರ್ತು ಬಿಟ್ಟೇವಿ. ನಿಜವಾಗಿ ನಾನು ಯಾರು? ನಾನು ಆತ್ಮಸ್ವರೂಪನೇ ಇದ್ದೇನೆ. ಈ ಬಯಲೇನಿತ್ತು ಮೊದಲು ಬಯಲಾಗೇ ಇತ್ತು, ನಾವು ಕಟ್ಟಿದ ಮೇಲೆ ಏನಾಯ್ತು, ಉಪಾಧಿ ಭೇದದಿಂದ ಇದು ಅನೇಕ ರೀತಿಯಾಗಿ ತೋರ್ತಾ ಇದೆ. ಹಂಗೆ ದೇಹನೂ ಕೂಡ ನಾವು ಅನೇಕ ಪ್ರಾಣಿ ಪಕ್ಷಿ ಮನುಷ್ಯರು ಅನೇಕ ಅನೇಕ ಇಲ್ಲೆಲ್ಲರೂ ಇದ್ದೇವೆ, ಎಲ್ಲರೂ ಒಂದೊಂದು ರೀತಿ ಇದ್ದೇವೆ. ಯಾಕಂದ್ರೆ ಉಪಾಧಿ ಭೇದದಿಂದ ಇದ್ದೇವೆ. ಹಂಗೆ ನೀ ಏನದಿ? ಪರಬ್ರಹ್ಮ ಸ್ವರೂಪನದಿ, ಸಚ್ಚಿದಾನಂದ ಸ್ವರೂಪನ ನೀನು ಇದ್ದುಕೊಂಡು ನಾನು ದೇಹ ಅದೇನಿ, ನಾನು ಸಾಯಾವ ಹುಟ್ಟಾವ ಅಂತ ಹೇಳಿ ನೀನು ದುಃಖ ಪಡಕತ್ತಿ, ನೀನು ದುಃಖಕ್ಕೆ ಒಳಗಾಗಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಸಮರ್ಥಪ್ಪ ಅವರು ಅಂತ ಸಿಕ್ಕಿದ್ದಾರೆ. ನಮ್ಗೆ ಸಮರ್ಥಪ್ಪ ಅವರು ನಿಜವಾದ ಬ್ರಹ್ಮಜ್ಞಾನಿಗಳು. ಅಂಥವ್ರು ನಮಗೆ ಸಿಕ್ಕಿದ್ದು ಮಹಾಪುಣ್ಯನೇ ಅನ್ಕೋಬೇಕು. ಇಬ್ಬರು ಶಿಷ್ಯರಿರ್ತಾರೆ ಒಬ್ಬ ಗುರುಗಳಿಗೆ. ಒಬ್ಬ ಬಡ ಶಿಷ್ಯ ಇದ್ದ, ಒಬ್ಬ ಶ್ರೀಮಂತ ಶಿಷ್ಯ ಇದ್ದ. ಶ್ರೀಮಂತ ಶಿಷ್ಯ ಏನು ಮಾಡ್ಕೊಂಡ, ಚೆನ್ನಾಗಿ ಮನೆ ಕಟ್ಟಿದ. ಚೆನ್ನಾಗಿ ಮನೆ ಕಟ್ಟಿ ಏನು ಮಾಡಿದ, ಅನಂತ ವಸ್ತುಗಳನ್ನೆಲ್ಲ ಡೆಕೋರೇಷನ್ ಮಾಡಿ ಅನಂತ ವಸ್ತುಗಳನ್ನ ತಂದಿಟ್ಟ. ಆ ಹಾಸಿಗೆ ಸುಖದ ಸುಪ್ಪತ್ತಿಗೆ ಹಾಸಿಗೆ ಏನು ಪ್ರಿಯ ಅನೇಕ ವಸ್ತುಗಳು, ಸುಖಕ್ಕೆ ಏನು ಬೇಕಾಗಿದ್ದಾವಲ್ಲ ಅವೆಲ್ಲ ವಸ್ತುಗಳು ಕೂಡ ಆ ಶ್ರೀಮಂತನ ಮನೆಯಲ್ಲಿದ್ದವು.
ಆದರೆ ಬಡವನ ಮನೆಯಲ್ಲಿ ಏನೂ ಇಲ್ಲ, ಕುಡಿಯೋಕೆ ನೀರಿನ ಲೋಟ ಕೂಡ ಮುರುಕು ಲೋಟ. ಆಗ ಗುರುಗಳು ಬರ್ತಾರೆ, ಶ್ರೀಮಂತನ ಮನೆಗೆ ಬರ್ತಾರೆ. ಶ್ರೀಮಂತನ ಮನೆಗೆ ಬಂದು ಏನು ಮಾಡ್ತಾನೆ, ಕೂಡ್ತಾರೆ, ಕೂಡ್ತಾರೆ, ನೀರು ಕುಡಿತಾರೆ. ಮತ್ತೆ ಏನು ಮಾಡ್ತಾರೆ, ನಾನು ಹೋಗ್ತೇನಪ್ಪ ಅಂತಾರೆ. ಅಲ್ಲಪ್ಪ, ಇಂಥ ಸುಖದ ಸುಪ್ಪತ್ತಿಗೆ ಐತಿ ನನ್ನ ಮನೆಯಲ್ಲಿ, ನೀವು ವಿಶ್ರಾಂತಿ ತಗೊಳ್ರಿ ಅಂತ ಹೇಳ್ತಾರೆ. ಆ ಬಡ ಶಿಷ್ಯನೂ ಕರೆಯಕ್ಕೆ ಬರ್ತಾನೆ, ಬಾಪ ನಮ್ಮ ಮನೆಗೆ ಗುರುಗಳೇ, ಬರ್ರಿ ನಮ್ಮ ಮನೆಗೆ ಅಂತ ಕರೀತಾರೆ ಅವರು. ಅವಾಗ ಆಯಿತು ಬರ್ತೇನೆ ಅಂಥೇಳಿ ಬಡ ಶಿಷ್ಯನ ಮನೆಗೆ ಗುರುಗಳು ಹೋಗ್ತಾರೆ. ಅಲ್ಲಿ ಹೋದಾಗ ಕೂತ್ಕೊಳ್ಳಿಕ್ಕೆ ಒಂದು ಮುರುಕು ಕುರ್ಚಿ ಇರ್ತದೆ, ಮುರುಕು ಕುರ್ಚಿ ಇರ್ತದೆ, ಕುಡಿಯೋಕೆ ನೀರಿನ ಲೋಟ ಕೂಡ ಮುರುಕು ಲೋಟ ಇರ್ತದೆ. ಅವಾಗ ಕುಡಿದು ಆನಂದವಾಗಿ ಅವನಿಗೊಂದು ಸ್ವಲ್ಪ ನೀರು ಕೊಡ್ತಾರೆ ಅವ್ರು ಗುರುಗಳು. ಆನಂದವಾಗಿ ಇರ್ತಾರೆ ಅವ್ರು ಗುರುಗಳು. ಈ ಶಿಷ್ಯ ಕೇಳ್ತಾನೆ, ಶ್ರೀಮಂತ ಶಿಷ್ಯ, ಅಲ್ಲ ಗುರುಗಳೇ, ನನ್ನ ಮನೆಯಲ್ಲಿ ನಿಮಗೆ ಏನು ಕೊರತೆ ಆಗಿತ್ತು, ಇಲ್ಲಿ ಕಷ್ಟ ಅನುಭವಿಸೋಕೆ ಯಾಕೆ ಬರಬೇಕಾಗಿತ್ತು, ಇಲ್ಲಿ ಏನು ಅಂಥದ್ದೈತಿ ಈ ಮನೆಯಲ್ಲಿ? ನಮ್ಮ ಮನೆಯಲ್ಲಿ ಅನೇಕ ನೀವು ಸುಖ ಪಡುವಂಥ ವಸ್ತುಗಳಿದ್ದು, ಅನೇಕ ರೀತಿಯ ನಿಮಗೆ ಬೆಳ್ಳಿಯ ಲೋಟದಲ್ಲಿ ನೀರು ಕೊಡ್ತಿದ್ದೆ, ಬಂಗಾರ ಲೋಟದಲ್ಲಿ ನೀರು ಕೊಡ್ತಿದ್ದೆ, ನೀವು ತೃಪ್ತಿಯಿಂದ ಆರಾಮಾಗಿ ಅಲ್ಲಿ ಇರೋದು ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಅಂತ ಕೇಳ್ತಾರೆ. ನೋಡಪ್ಪ, ನನಗೆ ಈ ಮೂರುಕ ಲೋಟದಲ್ಲಿ ಕೊಟ್ಟರು ಕೂಡ ನನಗೆ ಆನಂದ ಆಗೈತಿ, ನಾನು ನೀರು ನೋಡಿನ ಹೊರತು ನಾ ಲೋಟ ನೋಡಲಿಲ್ಲ. ಹಂಗೆ ಇಲ್ಲಿ ಶ್ರೀಮಂತ ಮತ್ತು ಬಡವ ಅನ್ನುವಂಥದ್ದನ್ನು ನಾನು ನೋಡಲಿಲ್ಲ. ಇಲ್ಲಿ ಏನೇ ನೋಡಿದೆ, ನಿಮ್ಮಿಬ್ಬರು ಉಪಾಧಿಯನ್ನು ತೆಗೆದಾಗ ಏನಾಯಿತು, ಆತ್ಮನ ಒಂದನ್ನೇ ನೋಡಿದೆ. ಹಂಗೆ ನಮ್ಮ ಸಮರ್ಥಪ್ಪ ಅವ್ರು ಏನದಾರ, ಇಲ್ಲಿ ಯಾರು ಬಡವರು, ಯಾರು ಶಿಷ್ಯ, ಯಾರು ಶ್ರೀಮಂತರು, ಯಾರು ಎಂಥವ್ರು ಏನು ಅಂತ ನೋಡೋದೇ ಇಲ್ಲ ಅವರು. ಅವ್ರು ಎಲ್ಲರನ್ನೂ ಏನು ಮಾಡ್ತಾರೆ, ಒಳಗೆ ಹಾಕ್ಕೊಂಡು ನಮ್ಮನ್ನು ಏನು ಮಾಡಕತ್ತಾರ ಅವರು, ಮುಕ್ತಿ ಅನ್ನುವಂತಹ ದೋಣಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಾಕ ಪ್ರಯತ್ನ ಮಾಡಕತ್ತಾರ. ಅಂಥವ್ರು ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ತಾ, ನೀವು ನಾವೆಲ್ಲರೂ ಅವರ ಆಶೀರ್ವಾದವನ್ನು ಪಡೀತಾ ಅವರ ಮಾರ್ಗದಲ್ಲಿ ಎಲ್ಲರೂ ನಡೆಯೋಣ ಅಂತ ಹೇಳ್ತಾ ನನ್ನ ಎರಡು ವಾಕ್ಯಗಳಿಗೆ ವಿರಾಮವನ್ನು ನೀಡ್ತಾರೆ. ಮತ್ತೊಮ್ಮೆ ಅಪ್ಪ ಅವರ ಪಾದಕ್ಕೆ ನನ್ನ ನಮಸ್ಕಾರಗಳು.
ನಿನ್ನ ನಿಜವೇದನೆಯ ತಿಳಿ ಬೇರೆಂದಲೇ ಮನುಜ ಅಂದ್ಕೊಂಡು ವಿಷಯದ ಮೇಲೆ ಅಕ್ಕ ಅವರು ಬಹಳ ಸವಿಸ್ತಾರವಾಗಿ ಉದಾಹರಣೆಗಳ ಮೂಲಕ ಸಹಿತ ಹೇಳಿದ್ದಾರೆ. ಒಂದು ಶರೀರ ಹುಟ್ಟು ಸಾವುಗಳಿಲ್ಲದನ್ನೇ ಬದುಕ್ತದೆ, ಹೋಗ್ತದೆ, ಆದರೂ ಸಹಿತ ನಾನೇ ಅದು ಶರೀರ ಅಂತ ಹೇಳ್ತಾರೆ, ಅದು ತಪ್ಪು. ಆದ್ದರಿಂದ ನಿಜವಾದ ನೀನು ಯಾರು ಅನ್ಕೊಂಡು ತಿಳ್ಕೊಬೇಕು ಅಂದ್ಕೊಂಡು ಉದಾಹರಣೆ ಕೊಟ್ಟು ಹೇಳಿದ್ದಾರೆ. ಒಂದು ಮೊನ್ನೆ ಒಂದು ಭೂಮಿ ಮೇಲೆ ಇರ್ತಕ್ಕಂಥ ಮಣ್ಣು, ಕಲ್ಲು, ಸಿಮೆಂಟ್ ತಗೊಂಡು ಮನಿನೂ ಆಗ್ತದ, ಮಠನೂ ಆಗ್ತದ, ಬೇರೆ ಬೇರೆ ಗುಡಿ ಗುಂಡಾರಗಳು ಆಗ್ತವ. ಆದರೂ ಸಹಿತ ಮಣ್ಣು ಕಲ್ಲು ಮಾತ್ರ ಬೇರೆ ಆಗೋಂಗಿಲ್ಲ. ಸೊ ಹಿಂಗೆ ದೇಹ ಮಾತ್ರ ಒಂದು ಬೇರೆ ಬೇರೆ ಇರ್ತಾವೆ ನಮ್ಮಲ್ಲಿ, ಒಳಗಿರ್ತಕ್ಕಂಥ ಆತ್ಮ ಯಾವಾಗಲೂ ಅಮರ.